ಬರ ಪರಿಸ್ಥಿತಿಯನ್ನ ಸರಿಯಾಗಿ ಎದುರಿಸದೆ ಪರಿಹಾರ ನೀಡದೇ ಇರುವ ನಾಯಕರನ್ನ ವಿಶ್ವ ಮಾನವ ನಾಯಕನನ್ನಾಗಿ ಮಾಡಲು ಬಿಜೆಪಿ ಹೊರಟಿದೆ ಎಂದು ಟೀಕೆ ಮಾಡಿ ಶಿವಮೊಗ್ಗದ ಹಾಲಿ ಸಂಸದರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಸಚಿವ madhu bangarappa ಅವರು ಕ್ಲಾಸ್ ತೆಗೆದುಕೊಂಡರು.
ಬರದ ಗತಿ ಏನಾಗಿತ್ತು ರೀ? ವಿಶ್ವಮಾನವ ನಿಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ ನಿಮಗೆ 26 ಜನರು ಕಳಿಸಿದ್ರಲ್ರಿ, ಈ ವಿಶ್ವಮಾನವನ್ನ ಮಾಡಕ್ ಹೋಗ್ತಾ ಇದ್ದೀರಲ್ರಿ ರಾಘವೇಂದ್ರ ಅವರೇ, ನಾಚಿಕೆ ಆಗಬೇಕು. ನಿಮಗೆ ಓಟ್ ಹಾಕಿದವ್ರಿಗೆ ಒಂದು ಗುಟಕ್ ನೀರು ಕೊಡಕ್ ಯೋಗ್ಯತೆ ಇಲ್ಲ ನಿಮಗೆ. ವಿಶ್ವಮಾನವ ಮಾತಾಡ್ತೀರಾ ನೀವು? ಹೊಟ್ಟೆಗೆ ಏನ್ ತಿಂತೀರಾ ನೀವು? ಜನರನ್ನ ಏನ್ ಅನ್ಕೊಂಡಿದ್ದೀರಾ ನೀವು? ಸಾಗುವಳಿ ಚೀಟಿ ಕಾಂಗ್ರೆಸ್ ಅವರೇ ಮೋಸ ಮಾಡಿದ್ದಂತೆ. ಯಾಕೆಂದ್ರೆ ಹಲ್ಕಿಸ್ಕೊಂಡು ಫೋಟೋ ಕೊಟ್ಟಿದ್ರಲ್ಲ ಕಾಗೋಡು ತಿಮ್ಮಪ್ಪ ಅವ್ರ ಜೊತೆಗೆ ಶಿಕಾರಿಪುರದಲ್ಲಿ, ನಾಚಿಕೆ ಆಗಲ್ಲ ನಿಮಗೆ? ಏನಾಯ್ತದು? ಬೊಮ್ಮಾಯಿರು ಬಂದು ಕೇಸ್ ಹಾಕಿದ್ರಲ್ಲ, ಇದು ಮಾತಾಡಬೇಕು ತಾನೇ. ನಾನು ಕೂಡ ಹೆಜ್ಜೆ ಇಟ್ಟಿದ್ದೀನಿ ಬಗರುಕುಂ ಸಾಗುವಳಿದಾರರ ಪರವಾಗಿ, ಅವ್ರ ಹೆಸರಲ್ಲಿ ಮತ ಕೇಳಿದ್ದೀನಿ ನಾನು. ಇವತ್ತು 45,000 ಲೀಡ್ ತಗೊಂಡು ಇಲ್ಲಿ ಬಂದು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀನಿ. ನಮ್ಮ ಕರ್ತವ್ಯ ಇರುತ್ತೆ, ನಾವು ಮಾಡಬೇಕು. ರೋಷ ಇರಬೇಕು, ಹೊಟ್ಟೆ ಉರಿಯುತ್ತೆ, ಬರದಲ್ಲಿ ನೀರು ಕೊಡೋದಕ್ಕಾಗೋದಿಲ್ಲ. ಎಷ್ಟು ಅಂತ ಹೊಯ್ಕೋಬೇಕ್ರಿ ಇವ್ರಿಗೆ? ನರೇಂದ್ರ ಮೋದಿಯವ್ರಿಗೂ ಯೋಗ್ಯತೆ ಇಲ್ಲ ಇಲ್ಲಿ ಬಂದು ಮತ ಕೇಳಕ್ಕೆ. ಅಮಿತ್ ಶಾ ಅವ್ರಿಗಂತೂ 100% ಇಲ್ಲ. ಸಂಶೋಧನಾ ಕೇಂದ್ರ ಮಾಡಿಬಿಟ್ಟು ತೀರ್ಥಹಳ್ಳಿಯಲ್ಲಿ ಬಂದು ಅಡಿಕೆ ಅವ್ರ ಕತೆ ಏನಾಗಿದೆ? ಎಲೆ ಚಿಕ್ಕೆ ರೋಗ ಏನಾಯ್ತು? ಸಂಶೋಧನೆ ಮಾಡ್ತೀನಿ ಅಂತ ನಿಮ್ಮನ್ನೆಲ್ಲ ವ್ಯಾನಲ್ಲೆಲ್ಲ ಕರ್ಕೊಂಡೋಗಿ ಭಾಷಣ ಮಾಡಿದ್ರಲ್ಲ ತೀರ್ಥಹಳ್ಳಿಯಲ್ಲಿ ಚುನಾವಣೆಗಿಂತ ಮುಂಚೆ 2018ರಲ್ಲಿ, ಸುಳ್ಳು ಹೇಳಿಕೊಂಡು, ಹಸಿ ಸುಳ್ಳ. ಅಮಿತ್ ಶಾ ಐರನ್ ಮನುಷ್ಯ ಅಂತೆ, ಐರನ್ ಮನುಷ್ಯ ರೀ. 3,000 ಕೋಟಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರಿಗೆ ಏನಾರು ನಿಜವಾಗ್ಲೂ ಅವ್ರು ಬದುಕಿದ್ದಿದ್ರೆ ಫಸ್ಟ್ ಕ್ಯಾಕರ್ಸ್ ಉಗಿಯೋರು. ನಂದಲ್ಲ ಪ್ರತಿಮೆ ಮಾಡೋದು, ಹೋಗು VISL ಇದೆಯಲ್ಲ ಅಲ್ಲಿ ಸತ್ತು ಹೋಗ್ತಾ ಇದೆ, ಅದನ್ನು ಬದುಕಿಸು, ಇದ್ರಲ್ಲಿ ಅರ್ಧ ದುಡ್ಡು ಕೊಡು ಸಾಕು ನಿನ್ನ ಮುಖಕ್ಕೆ ಅಂತ ಹೇಳಿ ಇದೇ ಅಮಿತ್ ಶಾಗೆ ಕ್ಯಾಕರ್ಸ್ ಉಗ್ದಿರೋರು. ಹೌದಲ್ಲ ಹೇಳಿ ನೋಡೋಣ, ಹೌದಲ್ಲ ನೀವು ಹೇಳ್ರಿ ನೋಡೋಣ, ಯಾರು ಬಂದು ಮಾತಾಡ್ರಿ, ನಾವು ಚರ್ಚೆ ಮಾಡ್ರಿ ಇದನ್ನ. MPM ನಾವು ಗ್ಯಾರಂಟಿ ಕೊಡ್ತೀವಿ, ಕೊಟ್ಟಿದ್ದೀವಿ ನಾವು ಗ್ಯಾರಂಟಿ, ನಾವು ಮಾಡ್ತೀವಿ. VISL ಕತೆ ಏನಾಗ್ಬೇಕ್ರಿ? ಕಂಚಿನ ಮನುಷ್ಯ ಅಂತೆ. ಏನು ಕಂಚದ ಮೇರೇಜ್ ಮಾಡಿದ ತಕ್ಷಣ ಎಷ್ಟೋ ಜನರು ಕಂಚು ಮಾರ್ಕಿಂತಾರೆ, ಅವರೆಲ್ಲರೂ ಕಂಚಿನ ಮನುಷ್ಯ ಅಂತ ಹೇಳಕ್ಕಾಗತ್ತಾ? ಹೊಟ್ಟೆಪಾಡಿಗೆ ಮಾಡ್ತಾರ್ರಿ ಇವ್ರು, ದೇಶನ ಹಾಳು ಮಾಡಕ್ ಮಾಡ್ದವ್ರು ಇವರು.